ಎಲ್ಲರಿಗೂ ನಮಸ್ಕಾರ. ಓಕೆ, ನಾನು ದಿಲೀಪ್ ಕುಣಿಗಲ್ ಅಂತ ಹೇಳಿ. ಓಕೆ ನೋಡಿ, ಇವತ್ತು ಒಂದ್ ನಿಮಿಷ, ನೀವು ಇವತ್ತು ಇಡೀ ಕರ್ನಾಟಕ ರಾಜ್ಯ dharmasthalada ಮಂಜುನಾಥನ ಭಕ್ತರಿಗೆ ಆಗಿರ್ತಕ್ಕಂಥ ಅಪಮಾನ ಇದು ಅಲ್ವಾ? ಅಪಮಾನ ಅಲ್ವಾ ಇದು? ಅಲ್ಲ ಸ್ವಾಮಿ, ಯಾರೋ ಒಬ್ಬ ಬರ್ತಾನೆ ಎಲ್ಲಿಂದಲೂ. ಉದಾಹರಣೆಗೆ ನಾನು ದಿಲೀಪ್ ಕುಣಿಗಲ್, ನಾನು ಇವತ್ತು ತುಮಕೂರಿನ ಯಾವುದೋ ಒಂದು ದೇವಸ್ಥಾನದ ಕೆಳಗಡೆ 200 ಶವ ಊತಾಕಿದ್ದೀನಿ ಅಂತ ನಾನು ಹೇಳ್ತೀನಿ. ಈ ಸರ್ಕಾರ SIT ತನಿಖೆಗೆ ಆಗುತ್ತಾ? ಆಗುತ್ತಾ? ಯಾಕೆ ಹಂಗಾದ್ರೆ ನಮ್ಮ ಭಾವನೆಗಳಿಗೆ ಧಕ್ಕೆ ಆಗ್ತಾ ಇಲ್ವಾ? ಯಾರೋ ಒಬ್ಬ ಯಾರೋ MLA ಬಗ್ಗೆ, MP ಬಗ್ಗೆ, ಮಿನಿಸ್ಟರ್ ಬಗ್ಗೆ ಒಂದು ಪೋಸ್ಟ್ ಹಾಕಿದ್ರೆ ಹೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಸಣ್ಣ ಒಂದು FIR ಮಾಡ್ತಾರೆ. ಯಾಕೆ? ಯಾರಾದ್ರೂ ಒಬ್ಬ ಮುಸಲ್ಮಾನ ಬಗ್ಗೆ, ಕ್ರಿಶ್ಚಿಯನ್ರ ಬಗ್ಗೆ ನಾನು ಒಂದು ಪೋಸ್ಟ್ ಹಾಕಿದ್ರೆ ದಿಲೀಪ್ ಕುಣಿಗಲ್ ಮುಸಲ್ಮಾನರ ವಿರುದ್ಧವಾಗಿ ಪೋಸ್ಟ್ ಹಾಕ್ತಾ ಅಂತ ಕೇಸ್ ಮಾಡ್ತೀರಿ. ಇವತ್ತು ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಮಂಜುನಾಥ ಭಕ್ತರಿಗೆ ಇವತ್ತು ಅಪಮಾನ ಆಗಿದೆ. ನಮ್ಮ ಶ್ರದ್ಧಾ ಕೇಂದ್ರದ ಬಗ್ಗೆ ಒಂದು ದೊಡ್ಡ ಷಡ್ಯಂತ್ರವನ್ನ ಮಾಡ್ತಾ ಇದ್ದೀರಿ. ನಮ್ಗೆ ಅಪಮಾನ ಆಗಿಲ್ವಾ? ಯಾಕೆ ಆ ಸಮೀರ್ ಮೇಲೆ ಕೇಸ್ ಹಾಕಿ ಒದ್ದು ಒಳಿಕಕ್ಕೆ ತಾಕತ್ತಿಲ್ವಾ ನಿಮ್ಗೆ? ಇಲ್ವಾ? ನಾನು ಸಿದ್ದರಾಮಯ್ಯನವರ ಬೈತಾ ಇಲ್ಲ ಸ್ವಾಮಿ, ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಭಾವನೆಗೂ ಧಕ್ಕೆ ಆಗಿದೆ. ಹಿಂದೂ ಭಾವನೆಗಳಿಗೆ ಈ ದೇಶದಲ್ಲಿ ಬೆಲೆ ಇಲ್ವಾ? ಕೋಟ್ಯಾಂತರ ಜನ dharmasthala ಭಕ್ತರಿಗೆ ಇವತ್ತು ಅಪಮಾನ ಆಗಿದೆ. ಅಲ್ಲ, ಅಕಸ್ಮಾತ್ ನೀವು ಇವತ್ತೇನೋ ಉಳ್ತಾ ತೆಗಿತಾ ಇದ್ದೀರಲ್ವಾ, ಯಾವನೋ ಬಂದ 1000 ಹೆಣಗಳಿದಾವೆ ಅಂತ ಅಂದ, ಕೊನೆಗೆ 500ಕ್ ಬಂದ್ರು, ಕೊನೆಗೆ 13ಕ್ ಬಂದ್ರು, ಒಂದೂ ಸಿಕ್ಕಿಲ್ಲ. ಈಗ ಮಿಷಿನ್ಗಳು ತಂದ್ರು. ಈಗ ಆಲ್ರೆಡಿ ಹೇಳ್ತಿದ್ದಾನೆ dharmasthalada ಆವರಣದಲ್ಲಿ ಇದಾವೆ ಹೆಣಗಳು ಅಂತ. ಆಯ್ತ್ರಿ, ಕೊನೆಗೆ ಮಂಜುನಾಥನನ್ನ ತೆಗೆದು ಬಿಡ್ರಿ, ಮಂಜುನಾಥನನ್ನೇ ಮುಚ್ಚಿಬಿಡ್ರಿ, ತೆಗೆದು ಬಿಡ್ರಿ, ಎಲ್ಲ ಪೂರ್ತಿ ತೆಗೆದು ಬಿಡ್ರಿ. ಏನ್ ಅನ್ಕೊಂಡಿದ್ದೀರಿ? ಯಾರು ಹಿಂದೂಗಳು ಬದುಕಿಲ್ಲ ಈ ಭೂಮಿ ಮೇಲೆ ಅಂತ ಅನ್ಕೊಂಡಿದ್ದೀರಾ? ಹೇಳೋರ್ ಕೇಳೋರು ಯಾರು ಇಲ್ಲ ಅಂತ ಅನ್ಕೊಂಡಿದ್ದೀರಾ? ನಾನು ಯಾವುದೋ ಒಂದು ಉದಾಹರಣೆಗೆ ಚಾಮರಾಜನಗರದಲ್ಲಿರ್ತಕ್ಕಂಥ ಒಂದು ಮಸೀದಿ ಕೆಳಗಡೆ ನಾನು 200 ಹೆಣಗಳನ್ನ ಊತಿದ್ದೀನಿ ಅಂತ ನಾನು ಹೇಳ್ತೀನಿ. ನಾನು ಸುಳ್ಳೇ ಹೇಳ್ತೀನಿ. ನೀವು SIT form ಮಾಡ್ತೀರಾ? ಹಾಗಾದ್ರೆ ಹೇಳೋರ್ ಕೇಳೋರು ಯಾರು ಇಲ್ವಾ ನಿಮ್ಗೆ? ನಾನು ಹೇಳ್ತೀನಿ, ಇವತ್ತು ಯಾವ ಅವನು ಗಿರೀಶ್ ಮಟ್ಟಣ್ಣ ಯೂಟ್ಯೂಬರ್ಸ್ ಬರ್ರೋ ತಾಕತ್ತಿರೋ ತೋರ್ಸಿ ಹೆಣಗಳನ್ನ. ಹೇಳಿದ್ರಲ್ಲ, ಬೆಂಕಿ ಹಚ್ಚಿದ್ರಲ್ಲ ಇಡೀ ರಾಜ್ಯದಲ್ಲಿ. ಯಾವನ ಒಬ್ಬ ಸಮೀರ್, ನೀನ್ ಯಾರೋ ನಮ್ಮ ಧರ್ಮದ ಬಗ್ಗೆ ಮಾತಾಡ್ಲಿಕ್ಕೆ? ನೀನ್ ಯಾರು ಧರ್ಮದ ಬಗ್ಗೆ ಮಾತಾಡ್ಲಿಕ್ಕೆ? ನನ್ನ dharmasthalada ಬಗ್ಗೆ ಅಕಸ್ಮಾತ್ ನಾನೊಂದು ಮಸೀದಿಯ ಬಗ್ಗೆ ಮಾತನಾಡಿದ್ರೆ ಸುಮ್ಮನೆ ಇರ್ತಾ ಇದ್ದ? ನಿಮ್ಮ ಮುಸಲ್ಮಾನ್ ಬಾಂಧವರು ಸುಮ್ಮನೆ ಇರ್ತಾ ಇದ್ರ? ನಾವು ಚಪ್ಪಲಿ ತಗೊಂಡು ಹೊಡೆಯೋರು ಹಿಂದೂಗಳು ಇಲ್ಲ ಅಂತ ಅನ್ಕೊಂಡಿದ್ಯಾ? ನಿನಗೆ ತಾಕತ್ತಿದ್ರೆ ನನ್ನ ಸಮುದಾಯದ ಬಂದು ನಿಂತ್ಕೊಂಡು ಮಾತಾಡು. ಆ ತಾಕತ್ತು ನಿನಗಿದ್ಯಾ?
ಎಲ್ಲೋ ಒಂದು ಕುತ್ಕೊಂಡು ರೂಮ್ ಬಾಕ್ ಹಾಕೊಂಡು ವಿಡಿಯೋ ಮಾಡೋದಲ್ಲ ನೀನು. ನಿನಗೆ ತಾಕತ್ತಿದ್ರೆ ನನ್ನ ಸಮುದಾಯದ ಬಗ್ಗೆ ಬಂದು ಪಬ್ಲಿಕ್ ನಲ್ಲಿ ಮಾತಾಡು. ಗಿರೀಶ್ ಮಟ್ಟಣ್ಣ, ಗಿರೀಶ್ ಮಟ್ಟಣ್ಣ, ಏನು ಹಂದಿಗಳು ತಿನ್ಕೊಂಡೋಗಿದಾವ ಹಂದಿಗಳು? ಸ್ವಾಮಿ, ನಾವು ಈ ರಾಜ್ಯದಲ್ಲಿ ಬದುಕಿರ್ತಕ್ಕಂಥವ್ರು, ನಾವು ಹಳ್ಳಿ ಜನಗಳೇ, ಹಳ್ಳಿ ಮಕ್ಕಳುಗಳೇ. ಬುರುಡೆ ತಿಂತಕ್ಕಂಥ ಹಂದಿಯನ್ನು ನಾವು ನೋಡಿಲ್ಲ, ಬುರುಡೆ ತಿಂತಕ್ಕಂಥ ಹಂದಿಯನ್ನ ನೋಡಿಲ್ಲ. 28 ವರ್ಷದಿಂದ 48 ವರ್ಷದಿಂದ ಆಗಿರ್ತಕ್ಕಂಥ ಘಟನೆಗಳನ್ನ ಕಂಪ್ಲೇಂಟ್ ಕೊಡಿಸ್ತೀರಿ. ಹಲೋ, 28 ವರ್ಷದಿಂದ 48 ವರ್ಷದಿಂದ ಆಗಿರ್ತಕ್ಕಂಥ ಕರ್ಕೊಂಬಂದು ಕಂಪ್ಲೇಂಟ್ ಕೊಡ್ತೀರಿ. ಎಷ್ಟು ದಿವಸ ನಡೆಸ್ತೀರಿ ಈ ಷಡ್ಯಂತ್ರನ? ಇವತ್ತು ಅರ್ಥ ಆಗಿದೆ. ನಾವು ಡೇ ಒನ್ ಇಂದ, ನಾನು, ಕಿರಿಕೀರ್ತಿ, ಪುನೀತ್ ಕೆರೆಹಳ್ಳಿ, ಸುಮಾರು 5-6 ಜನ ಡೇ ಒನ್ ಇಂದ ಹೇಳ್ಕೊಂಬಂದು ನಮ್ಮದು ತಪ್ಪಿದೆ ಸ್ವಾಮಿ, ನಮ್ಮದು ತಪ್ಪಿದೆ. ನಮ್ಮ ಹಿಂದೂ ಸಮುದಾಯ ಇದೆಯಲ್ಲ, ನಾವೊಂದು ಪೋಸ್ಟ್ ಹಾಕಿದ್ರೆ 80% ಬಂದು ನೆಗೆಟಿವ್ ಕಮೆಂಟ್ ಹಾಕ್ತಿದ್ರು. ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳಿಲ್ವಾ? ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳಿಲ್ವಾ? ಯಾವನೋ ಒಂದು ಬಂದು 100 ಹೆಣಗಳನ್ನ ಊತ ಹಾಕಿದೀನಿ ಅನ್ನೋದಕ್ಕೂ ಸೌಜನ್ಯ ಕೇಸ್ಗೂ ಏನ್ ಸಂಬಂಧ? ಅದ್ರ ಜೊತೆಗೆ ಏನ್ ಸಂಬಂಧ? ಅದ್ರ ಜೊತೆಗೆ ಸೌಜನ್ಯಾಳಿಗೆ ನ್ಯಾಯ ಬೇಕು ಸ್ವಾಮಿ, ನಾವು ಅದನ್ನೇ ಕೇಳ್ತಾ ಇರ್ತಕ್ಕಂಥದ್ದು. ಸೌಜನ್ಯಳಿಗೆ ನ್ಯಾಯ ಬೇಕು ಅಂತಂದ್ರೆ ನೀವು ಮೊಬೈಲ್ ಇಟ್ಕೊಂಡಿದ್ದೀರಾ ಸಾಕ್ಷಿಗಳು, 12 ವರ್ಷದಿಂದ ನನ್ನ ಮೊಬೈಲ್ ನಲ್ಲಿ ಇದೆ, ಪಾಕೆಟ್ ಅಲ್ಲಿ ಇದೆ ಅಂತ ಹೇಳ್ತಾ ಇದ್ದೀರಲ್ಲ, ಆ ಸಾಕ್ಷಿಗಳನ್ನ ಕೊಡ್ರಿ, ಕೊಡಿ. ಪಾಕೆಟ್ ಅಲ್ಲಿ ಇಟ್ಕೊಂಡು ಎಷ್ಟು ದಿನ ಮಾಡ್ತೀರಿ? ಒಬ್ಬ ಯಾವನೋ ಒಬ್ಬ ಭೀಮಾ ಅಂತಕ್ಕಂಥ ಭೀಮಾ ಹೆಸರೇ ಕೊಟ್ರಿ ಸ್ವಾಮಿ. ದಲಿತ ಸಮುದಾಯವನ್ನ ಎತ್ತಿ ಕಟ್ಲಿಕ್ಕೆ ಮಾಡಿರ್ತಕ್ಕಂಥ ಷಡ್ಯಂತ್ರ ಅಲ್ವಾ? ಅವನ ನಿಮಗೆ ತಾಕತ್ತಿದ್ರೆ ಒರಿಜಿನಲ್ ಹೆಸರು ಹೇಳ್ರಿ ಭೀಮಂದು. ಕರ್ಕೊಂಬಂದು ಗಿರೀಶ್ ಮಟ್ಟಣ್ಣನ ಮನೆಯಲ್ಲಿ ಇಟ್ಕೊಂಡು, ತಿಮ್ಮರೋಡಿ ಮನೆಯಲ್ಲಿ ಇಟ್ಕೊಂಡು ಆತನನ್ನ ಕರ್ಕೊಂಬಂದು ಡೈಲಿ ಕರ್ಕೊಂಡ್ಬರೋದು, ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗೋದು. ಎಣಗಳು ಸಿಕ್ಲಿಲ್ವಾ ಸ್ವಾಮಿ? ಎಣಗಳು ಸಿಕ್ಲಿಲ್ವಾ? ಎಷ್ಟು ವರ್ಷ ಷಡ್ಯಂತ್ರ ಮಾಡ್ತೀರಿ? ಇವತ್ತು ಅರ್ಥ ಆಗಿದೆ ಹಿಂದೂ ಸಮುದಾಯಕ್ಕೆ. ಯಾರು ಮುಟ್ಟಾಡ್ರಲ್ಲ ಹಿಂದೂ ಸಮುದಾಯ. ಯಾಕೆ ಇಷ್ಟಿಂದವರೆಗೂ ಸುಮ್ಮನೆ ಕುತ್ಕೊಂಡಿದ್ದು ಅಂತಂದ್ರೆ ನಿಮ್ಮದು ಒಂದಾದ್ರೂ ಬುರುಡೆ ಸಿಗುತ್ತೆ ಅಂತ ಕೇಳ್ತಾ ಇದ್ದು. ಕೊನೆ ಗೊತ್ತಾಗಿದೆ ನೀವು ಬಿಟ್ಟಿದ್ದೆಲ್ಲ ಬುರುಡೆ ಅಂತ, ನೀವು ಬಿಟ್ಟಿದ್ದೆಲ್ಲ ಬುರುಡೆ ಅಂತ ನಮ್ಗೆ ಅರ್ಥ ಆಗಿದೆ. ಸ್ವಲ್ಪ ದಿವಸದಲ್ಲಿ ನೀವು ಅರ್ಥ ಮಾಡ್ಕೊಳ್ಳಿ. ನಮ್ಮ ಹಿಂದೂ ಸಮುದಾಯ ಒಂದು ರೀತಿ ಹಾವಿದ್ದಂಗೆ ಮಲ್ಕೊಂಡಿರುತ್ತೆ, ಮೇಲಕ್ಕೆದ್ರೆ ಕಷ್ಟಲ್ಲ ಬಿಡಲ್ಲ, ಮೇಲಕ್ಕೆದ್ರೆ ಕಷ್ಟಲ್ಲ ಬಿಡಲ್ಲ. ಇವತ್ತೆಲ್ಲ ಒಂದು ಸಣ್ಣ ಸಂಖ್ಯೆ ನೋಡ್ತಾ ಇರ್ಬೋದು. ನೀವು ಮಾಡ್ತಿರ್ತಕ್ಕಂಥ ಷಡ್ಯಂತ್ರ, ಈ ಮಾಡ್ತಿರ್ತಕ್ಕಂಥ ಷಡ್ಯಂತ್ರ ಅರ್ಥ ಆಗಿದೆ, ಮಾಡ್ತಿರ್ತಕ್ಕಂಥ ಷಡ್ಯಂತ್ರ ಅರ್ಥ ಆಗಿದೆ. ನಿಮ್ಮನ್ನ ಹಿಂದೂ ಸಮುದಾಯ ಇವತ್ತು ಮೇಲ್ಕೆದ್ದು ನಿಂತಿದೆ. ನಿಮಗೆ ಪಾಠ ಕಲಿಸ್ತಲೇ ಬಿಡಲ್ಲ, ಪಾಠ ಕಲಿಸುತ್ತೆ. ಯಾವುದೇ ಕಾರಣಕ್ಕೂ ಈ ವಿಚಾರವನ್ನ ಯಾವುದೇ ಕಾರಣಕ್ಕೂ ಒಂದು ದೊಡ್ಡ ಇದನ್ನ ಏನ್ ಷಡ್ಯಂತ್ರ ಮಾಡ್ತಾ ಇದ್ದೀರೋ ಆ ಷಡ್ಯಂತ್ರದ ವಿರುದ್ಧವಾಗಿ ಇಡೀ ಹಿಂದೂ ಸಮುದಾಯ ನಿಂತ್ಕೊಂಡಿದೆ.
ಅಲ್ಲ ಸ್ವಾಮಿ, ನನ್ನ ಹಿಂದೂ ಸಮುದಾಯಕ್ಕೆ ಹೇಳಿ ಇಷ್ಟಪಡ್ತೀನಿ, ಹಿಂದೂ ಸಮುದಾಯದವರೇ, ಅಕಸ್ಮಾತ್ ಯಾವುದಾದ್ರೂ ಬೇರೆ ಧರ್ಮ ಶ್ರದ್ಧಾ ಕೇಂದ್ರದ ವಿರುದ್ಧವಾಗಿ ಇಷ್ಟೊಂದು ಷಡ್ಯಂತ್ರ ನಡೆದಿದ್ರೆ ಇಷ್ಟೊತ್ತಿಗೆ ಇಡೀ ಕರ್ನಾಟಕದಲ್ಲಿ ಬೆಂಕಿ ಹಚ್ಚಿರೋರು. ಯಾಕೆ ನಿಮಗೆ ತಾಕತ್ತಿಲ್ವಾ ಹಿಂದೂಗಳಿಗೆ ಯಾರಿಗೂ? ನಾನು ಬೈಕೋತಾ ಇದ್ದೀನಿ, ನಾನು ಹಿಂದೂನೇ, ನಾನು ಬೈಕೋತಾ ಇದ್ದೀನಿ, ನಮಗೆ ತಾಕತ್ತಿಲ್ವಾ? dharmasthalada ವಿರುದ್ಧವಾಗಿ ಇಷ್ಟು ಷಡ್ಯಂತ್ರ ಮಾಡ್ತಾ ಇದ್ದೀರಲ್ಲ, ಏನ್ ಮಾಡ್ತಾ ಇದ್ದೀರಿ ನೀವು? ಬೀದಿಗೆ ಬರೋ ಅವಶ್ಯಕತೆ ಇದೆ. ಬೇರೆ ಧರ್ಮಗಳ ಬಗ್ಗೆ ಮಾತಾಡಿದ್ರೆ ಇಷ್ಟೊತ್ತು ಎಷ್ಟು ಕೇಸ್ಗಳು ಬಿದ್ದಿರೋದು. ಎಡಪರವಂತೆ ಈ ಸರ್ಕಾರ ಎಡಪರ ಮಾತು ಕೇಳ್ತಂತೆ.